ಈಗಾಗಲೇ ನನ್ನ ತಾಯಂದಿರು, ಅಕ್ಕ ತಂಗಿಯರು, ಮಹಿಳೆಯರಿಗೆ, ಎಲ್ಲ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಬಸ್ಸಿನಲ್ಲಿ ಪ್ರಯಾಣ ಮಾಡುವಂತದ್ದು, ಜೊತೆಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹತ್ತು ಕೆಜಿ ಅಕ್ಕಿಯನ್ನು ಕೊಡುವಂತ ಯೋಜನೆ ಇರ್ಬೋದು, ಜೊತೆಗೆ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಎಲ್ಲರಿಗೂ ಕೂಡ ಉಚಿತವಾಗಿ ವಿದ್ಯುತ್ತನ್ನ ಕೊಡುವಂತದ್ದಿರ್ಬೋದು, ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿಯೊಂದು ಮಹಿಳೆಯರಿಗೂ ಕೂಡ ಏನು ನೇರವಾಗಿ ಎರಡು ಸಾವಿರ ರೂಪಾಯಿ.
ಎಲ್ರಿಗೂ ನಮಸ್ಕಾರ. ಇದೇ ಇಪ್ಪತ್ತಾರನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ತಮ್ಮ ಅತ್ಯಮೂಲ್ಯವಾದ ಮತನ ಅವ್ರಿಗೆ ನೀಡಿ, ನಮ್ಮ ರವಿಶಂಕರ್ ಅವ್ರ ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶ. ಏನಕ್ಕೆ ಅಂದ್ರೆ ಚಾಮರಾಜನಗರದ ಋಣ ನಾವು ಯಾವತ್ತೂ ತೀರ್ಸಕ್ಕಾಗಲ್ಲ. ಕಳೆದ ಬಾರಿ ಚುನಾವಣೆಯಲ್ಲಿ ಅವ್ರು ಮುಂದೆ ಬಂದಿಲ್ಲ, ಆದ್ರೆ ಹಿಂದೆ ನಿಂತು ನಮಗ್ ತುಂಬಾನೇ ಸಹಾಯ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಚದುರುಗಡೆ ಕೊಡ್ತೀನಿ. ಏನಕ್ಕೆ ಅಂತಂದ್ರೆ ಅವ್ರ ಅವತ್ ಮುಂದೆ ಬರಕ್ ಆಗದೆ ಇದ್ರು ಬರೀ ಒಂದ್ ಫೋನ್ ಕಾಲ್ ಅಲ್ಲಿ ಹಣ ಹಿಂಗ್ ಹಾಕ್ಬೇಕು, ಏ ಬಾಣ ನಾನ್ ನೋಡ್ಕೊಳ್ತೀನಿ ಅಂತ ಹೇಳಿ ಅವತ್ತು ನಮ್ಮನ್ನ ಕರೆದ್ರು. ಇವತ್ತು ಆ ಋಣ ತೀರ್ಸಕ್ಕೆ ಏನ್ ಬಂದಿಲ್ಲ, ಅವ್ರ ಸ್ನೇಹಕ್ಕೋಸ್ಕರ ಬಂದಿದ್ದೀನಿ. ಖಂಡಿತ ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ನಿಮ್ ಸೇವೆ ಮಾಡೋ ಭಾಗ್ಯನ ಅವ್ರು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ತಲೆಬಾಗ್ ಬೇಡ್ಕೊಳ್ತೀನಿ. ಧನ್ಯವಾದಗಳು.
ಒಂದ್ ನಿಮಿಷ ನಿಧಾನ, ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ನಿಧಾನಕ್ಕೆ ಒಂದ್ ನಿಮಿಷ. ನಡ್ರಿ ನಡ್ರಿ, ಎಲ್ಲ ಮುಂದೆ ನಡ್ರಿ. ಕೆ ಹರ್ಕರ ಕುಮಾರಣ್ಣ ಬಂದ ಬಾವುಟ ತಗೊಬರ್ಲಿ. ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕೃಷ್ಣರಾಜನಗರಕ್ಕೆ ಇವತ್ತು ಈ ದಿನ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೆ ಮುಂದೆ ಸ್ವಲ್ಪ ಹಿಂದೆ ಇರತಕ್ಕಂಥ ಸ್ಟಾರ್ ಚಂದ್ರವರಿಗೆ ಮತವನ್ನ ನೀಡಬೇಕು ಅಂತೇಳಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಸ್ಟಾರ್ ಚಂದ್ರರವರಿಗೆ ಸಾರಥಿಯಾಗಿ ಬಂದಿದ್ದಾರೆ. ಮುಂದೆ ಕೂಡ ನಡೀತೀವಿ ಅಂತೇಳಿ ಸ್ಟಾರ್ ಚಂದ್ರರವರ ಪರವಾಗಿ ಮತವನ್ನ ಕೇಳೋದಕ್ಕೆ ಇಂದು ಕೇರಳದವರಕ್ಕೆ ಆಗಮಿಸಿದ್ದಾರೆ ಸಾರಥಿಯಾಗಿ. ಈ ಕ್ಷೇತ್ರದ ಲೋಕಸಭಾ ಸಾಲಿಗ್ರಾಮ ಗ್ರಾಮಕ್ಕೆ ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ನಡೆದಿದ್ದೇವೆ, ಮುಂದೆ ಕೂಡ ನಡೀತೀವಿ ಅಂತೇಳಿ ಸ್ಟಾರ್ ಚಂದ್ರರವರ ಪರವಾಗಿ ಮತವನ್ನು ಕೇಳೋದಕ್ಕೆ ಇಂದು ಕೇರಳದವರಕ್ಕೆ ಆಗಮಿಸಿದ್ದಾರೆ ಸಾರಥಿಯಾಗಿ. ಸ್ಟಾರ್ ಚಂದ್ರರವರಿಗೆ ಸಾರಥಿಯಾಗಿ.